ಕಲ್ಪನೆ ಸಮಾಜದಲ್ಲಿದೆ. ಆ ಕಲ್ಪನೆ ಏನು ಅಂತಂದ್ರೆ, ದಲಿತರು ಎಲ್ಲರೂ ಕೂಡ ಕಾಂಗ್ರೆಸ್ಸಲ್ಲೇ ಇದ್ದಾರೆ ಅಂತಕ್ಕಂಥ ಒಂದು ತಪ್ಪು ಕಲ್ಪನೆ. ವಿಶೇಷವಾಗಿ ಕಾಂಗ್ರೆಸ್ನಲ್ಲಿರ್ತಕ್ಕಂಥ ದೊಡ್ಡ ದೊಡ್ಡ ಲೀಡರ್ಗಳಿದ್ದಾರೆ ಅಲ್ಲಿ, ಅವರ ಕುಟುಂಬಗಳಿಗೆ ಮಾತ್ರ ಲೀಡರ್ಗಳವರು. ಪರಿಶಿಷ್ಟ ಜಾತಿಯ ಲೀಡರ್ಗಳು ಯಾರಿದ್ದಾರೆ ಅವರ ಕುಟುಂಬಗಳನ್ನು ಬಿಟ್ಟು ಬೇರೆಯವರನ್ನ ಬೆಳೆಸಿದ್ದು ಇಲ್ಲ, ಉಳಿಸಿದ್ದು ಇಲ್ಲ. ಆದರೆ ಬಿಜೆಪಿಯಲ್ಲಿ ಇವತ್ತು ಹೆಚ್ಚಿನ ಸಂಖ್ಯೆಯಲ್ಲಿ ಬಲಗೈ ಸಮುದಾಯ ಸಂಪೂರ್ಣವಾಗಿ ತೊಡಗಿಸ್ಕೊಂಡಿದ್ರು ಕೂಡ ಖರ್ಗೆ ಅವರ ಜೊತೆಯಲ್ಲಿ ಜನಾಂಗ ಇದೆ, ಪರಮೇಶ್ವರ್ ಜೊತೆಯಲ್ಲಿ ಜನಾಂಗ ಇದೆ ಅಂತಕ್ಕಂಥ ತಪ್ಪು ಕಲ್ಪನೆ ಇದೆ. ಆ ತಪ್ಪು ಕಲ್ಪನೆಗೆ ಉತ್ತರ ಕೊಡಬೇಕಾಗಿತ್ತು. ಇಡೀ ರಾಜ್ಯದಲ್ಲಿ ಇವತ್ತು ಬಲಗೈ ಸಮುದಾಯವೂ ಸೇರಿದಂತೆ ಪರಿಶಿಷ್ಟ ಜಾತಿ ಮತ್ತು ವರ್ಗಗಳು ಬಿಜೆಪಿಯಲ್ಲಿ ಯಥೇಚ್ಛವಾಗಿ ಇದ್ದಾರೆ ಅಂತಕ್ಕಂಥದ್ದನ್ನು ನಾವು ಇವತ್ತನ್ನು ಪ್ರಚಾರ ಪಡಿಸಬೇಕಾಗಿತ್ತು. ಆ ದೃಷ್ಟಿಯಲ್ಲಿ ಇವತ್ತು ರಾಜ್ಯದಲ್ಲಿ ಪೂರ್ತಿ ಎಲ್ಲ ಜಿಲ್ಲೆಗಳಲ್ಲೂ ಕೂಡ ಒಂದು ಸಮಾವೇಶಗಳನ್ನು ಮಾಡೋದ್ರ ಮೂಲಕ ಪ್ರಾರಂಭ ಮಾಡಿದ್ದೇವೆ. ವಿಶೇಷ ಯಾವುದು ಕಾಳು ಹಾಕಿದ್ರಲ್ಲ, ಕಾಳು ಗ್ಯಾರಂಟಿ ಕಾಳು ಹಾಕಿದ್ರಲ್ಲ, ಅವು ಸ್ವಲ್ಪ, ಇನ್ನು ಬೇರೆ ಕೆಲವು ಕೂಡ ಇತ್ತು.
ಅದೇ
ಆ ಕಾರಣದಿಂದಾಗಿ ನಮಗೆ ಹಿನ್ನಡೆ ಆಗಿದೆ. ಅದನ್ನು ನಾನು ಒಪ್ತೇನೆ, ಅದು ಬೇರೆ ವಿಚಾರ. ಆದರೆ ಇವತ್ತಿನ ದಿವಸ ಕಾಳು ಹಾಕಿದ್ದ ಕಾಳು ಎಲ್ಲೋಯ್ತು ಅಂತ ಯಾರಿಗೂ ಗೊತ್ತಿಲ್ಲ, ಎಲ್ಲರಿಗೂ ಅರ್ಥ ಆಗಿದೆ. ಇಡೀ ರಾಜ್ಯದಲ್ಲಿ ಬಿಜೆಪಿಯನ್ನು ಬಿಟ್ಟರೆ ಈ ಕಾಂಗ್ರೆಸ್ನವರು ಬರೀ ಮೋಸ ವಂಚನೆ ಮಾಡ್ತಾರೆ ಅಂತ. ಯಾಕೆಂದ್ರೆ ನಿಮಗೆ ಗೊತ್ತು, ದಲಿತರಿಗಾಗಿ ಹಣ ಇಟ್ಟಿದ್ದೀವಿ ಅಂತೇಳಿ 11,140 ಕೋಟಿ ರೂಪಾಯಿಗಳನ್ನು ಲೂಟಿ ಮಾಡಿದವರು ಯಾರು? ಸಿದ್ದರಾಮಯ್ಯ ಮತ್ತು ಅವ್ರ ಸರ್ಕಾರ. ಅಂದರೆ ನಮ್ಮ ಹೆಸರು ಹೇಳ್ತಾರೆ, ಒಂದು ಕೈಯಲ್ಲಿ ಕೊಟ್ಟಂಗೆ ಮಾಡಿ ಇನ್ನೊಂದು ಕೈಯಲ್ಲಿ ವಾಪಸ್ ತಗೊಳ್ತಕ್ಕಂಥ ಕೆಲಸವನ್ನು ಅವರು ಮಾಡ್ತಾರೆ ಅನ್ನೋದು ಈಗ ಜನರಿಗೆ ಜಾಗೀರಾಗಿದೆ. ಅದೇ ಉದ್ದೇಶದಲ್ಲಿ ಈ ಸಭೆಗಳನ್ನು ಮಾಡಿ ಏನೇನು ಅಂಬೇಡ್ಕರ್ ಅವರಿಂದ ಹಿಡಿದು ಇಲ್ಲಿಯವರೆಗೆ ಜನಾಂಗಕ್ಕೆ ಆಗಿರ್ತಕ್ಕಂಥ ಅನ್ಯಾಯಗಳು ಕಾಂಗ್ರೆಸ್ಸಿಂದ ಅದನ್ನ ಜನರಿಗೆ ಮುಟ್ಟಿಸ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ.
ಸರ್, ಸಿದ್ದರಾಮಯ್ಯನವರು ಅಯೋಧ್ಯೆ ರಾಮ ಮಂದಿರ ನಿರ್ಮಾಣಕ್ಕೆ ಹೋಗಲ್ಲ ಅಂತ ಹೇಳ್ತಾರೆ, ಈಗ ಮತ್ತೆ ಹೋಗ್ತೀನಿ ಅಂತ ಹೇಳ್ತಾರೆ.
ಅವರು ಒಂದು 5-6 ಜನ ಅಡ್ವೈಸರ್ಗಳನ್ನ ಇಟ್ಕೊಂಡಿದ್ದಾರೆ. ಒಂದೊಂದು ದಿನಕ್ಕೆ ಒಬ್ಬೊಬ್ಬರು ಅಡ್ವೈಸ್ ಮಾಡ್ತಾರೆ. ಅವರು ಯಾರು ಮೊದಲನೇ ದಿನ ಹೇಳ್ತಾರೋ ಅದನ್ನ ಹೇಳ್ತಾರೆ, ಎರಡನೇ ದಿನ ಯಾರು ಏನು ಹೇಳ್ಕೊಡ್ತಾರೋ ಅದನ್ನ ಹೇಳ್ತಾರೆ. ಅವ್ರಿಗೆ ಸ್ವಂತ ಬುದ್ಧಿ ಇಲ್ಲ ಅಂತ ಅನ್ಸುತ್ತೆ ನನಗೆ. ಅಥವಾ ವಯಸ್ಸಾದ ಮೇಲೆ ಬಹುಶಃ ಆ ರೀತಿ ಆಗಿರ್ಬೇಕು ಅವ್ರಿಗೆ. ಇಂಥ ಪರಿಸ್ಥಿತಿಗೆ ಅವ್ರು ಬರಬಾರ್ದಾಗಿತ್ತು. ಒಂದು ಒಳ್ಳೆಯ ನಿರ್ಧಾರವನ್ನು ಅವ್ರು ತೆಗೆದುಕೊಳ್ಬೇಕು ಅಂತೇಳಿ ಅವರಲ್ಲಿ ಮನವಿ ಮಾಡ್ತೇನೆ.
ದೇವ್ರ ಭಯ.
ಅವರು ಬಂದಿದ್ದ ದಿವಸದಿಂದ ಭಯದಲ್ಲೇ ಬದುಕ್ತಾವ್ರೆ. ಅಧಿಕಾರಕ್ಕೆ ಬಂದ್ರಲ್ಲ ಅವತ್ತಿಂದನೂ ಇನ್ನೂ ಭಯದಲ್ಲೇ ಇದ್ದಾರೆ. 136 ಸೀಟ್ ಗೆದ್ದಿದ್ದಾರೆ ಅವರು. ಆದ್ರೂ ಕೂಡ ಯಾವತ್ತು ಬೀಳ್ತದೆ ಯಾವತ್ತು ಬೀಳ್ತದೆ ಅಂತ ಅವ್ರಿಗೆ ಭಯ ಇದೆ. ನಾವೇನು ಪ್ರಯತ್ನನೂ ಮಾಡಲ್ಲ ನಾವು. ಆದ್ರೆ ಯಾವತ್ತು ನಮ್ಮ ಸರ್ಕಾರ ಬೀಳ್ತದೆ ಅನ್ನೋದು ಭಯದಲ್ಲಿ. ಯಾಕೆಂತಂದ್ರೆ ಪಾಪ ನಕ್ಷತ್ರ ಫಲಗಳು ಅವ್ರದ್ದು ಆ ರೀತಿ ಇದೆ, ಸುತ್ತೂ ಇರೋ ನಕ್ಷತ್ರ ಫಲಗಳು. ಅಲ್ಲ, ರಾಮನ ಭಯ ಯಾವತ್ತೂ ಇದೆ ಅವ್ರಿಗೆ.
ಮಹೇಶ್ ಅಣ್ಣ ಮಾತಾಡ್ತಾರೆ.
ಮೊದಲು ಈ ನಮ್ಮ ಇದನ್ನು ಕಂಡ್ರು ಕೂಡ ಎತ್ತಿ ಬಿಸಾಕ್ಬಿಡೋರು ಕೇಸರಿ ಶಾಲು. ಯಾರಾದ್ರೂ ತಿಲಕ ಇಡಕ್ ಹೋದ್ರೆ ವೇ ಬೇಡ ಅನ್ನೋರು. ಈಗ ತಿಲಕಾನೂ ಉಜ್ಕೊಳ್ತಾವ್ರೆ, ಕೇಸರಿ ಶಾಲು ಹಾಕೊಳ್ತಾವ್ರೆ. ರಾಮ ನನ್ನ ಹೆಸರಲ್ಲಿ ಯಾಕೆ? ಅರೆ ರಾಮ ನಿನ್ನ ಹೆಸರಲ್ಲಿ, ರಾಮನ ಗುಣಗಳು ನಿನಗೆ ಬರ್ಲಿಕ್ಕೆ ಸಾಧ್ಯನಾ? ರಾಮನ ಗುಣ ನಿನಗೆ ಬರ್ಲಿಕ್ಕೆ ಸಾಧ್ಯನಾ? ರಾಮ ಈ ದೇಶದ ಅಸ್ಮಿತೆ. ಸೊ ಇದು ನೂರಾರು ವರ್ಷಗಳ ಕಾಲ ಹೋರಾಟ ನಡೆದು ಬಿಟ್ಟಿದೆ ಈ ದೇಶದಲ್ಲಿ. ಕೋರ್ಟ್ಗೆ ಹೋಗಿದೆ ಕೇಸು, ಕೋರ್ಟ್ಗೆ ಹೋಗಿ ಇತ್ಯರ್ಥ ಆಗಿ ರಾಮನ ಟೆಂಪಲ್ ಇವತ್ತು ಜನರಿಗೆ ವಿಶ್ವಾಸವನ್ನು ಕೊಡ್ತಕ್ಕಂಥ ಕೆಲಸವನ್ನು ಮಾಡಿದೆ. ಇವತ್ತು ವೋಟ್ ಬ್ಯಾಂಕ್ಗಾಗಿ ಬಿಜೆಪಿ ಇದನ್ನು ಮಾಡಿರೋದಲ್ಲ. ಈ ದೇಶದಲ್ಲಿ ಒಂದೇ ಸಂವಿಧಾನ ಇರಬೇಕು, ಒಂದೇ ಧ್ವಜ ಇರಬೇಕು, ಒಂದೇ ಕಾನೂನು ಇರಬೇಕು ಅಂತ ಹೋರಾಟ ಮಾಡಿದ್ದು ಬಿಜೆಪಿ. ರಾಮ ಮಂದಿರ ಕೂಡ ಈ ನಮ್ಮ ಪಕ್ಷದ ಅಜೆಂಡಾದಲ್ಲಿ ಒಂದು. ಆ ಕಾರಣದಿಂದಾಗಿ ಇವತ್ತು ಏನನ್ನ ನಾವು ಆವತ್ತು ಶಪಥ ಮಾಡಿದ್ದೇವೆ, ಜನರಿಗೆ ವಿಶ್ವಾಸ ಕೊಟ್ಟಿದ್ದೇವೆ, ಇವತ್ತು ಅದನ್ನ ಮಾಡಿದ್ದೇವೆ. ಅದು 370 ಆರ್ಟಿಕಲ್ ತೆಗೆಯೋದಿರ್ಬೋದು ಅಥವಾ ರಾಮ ಮಂದಿರ ಟೆಂಪಲ್ನ ಕಟ್ಟೋದಿರ್ಬೋದು, ಇದೆಲ್ಲವನ್ನು ಮಾಡಿದ್ದೇವೆ.
ಮಹೇಶ್ ಅಣ್ಣ ಹತ್ರ ಮಾತಾಡ್ಸಿ.
ಸರ್, ಈಗ ಇತ್ತೀಚೆಗೆ ಬಿಜೆಪಿ ಜಿಲ್ಲಾಧ್ಯಕ್ಷರ ಆಯ್ಕೆ ಆಗಿದೆ.
ಮಹೇಶ್ ಅಣ್ಣ, ಸುರೇಶ್ ಅಣ್ಣ,
ಸೊ ಅದ್ರ ಬಗ್ಗೆ ಸ್ವಲ್ಪ ಮುಖಂಡರಲ್ಲಿ ಅಸಮಾಧಾನ ಇದೆ ಸರ್.
ನೋಡಿ, ನಮ್ಮ ಪಕ್ಷದಲ್ಲಿ ಅಸಮಾಧಾನದ ಪ್ರಶ್ನೆ ಬರೋದಿಲ್ಲ, ಉದ್ಭವ ಆಗೋದಿಲ್ಲ. ಯಾಕೆ ಅಂತಂದ್ರೆ ಅದು ಮುಖಂಡರುಗಳ ತೀರ್ಮಾನ. ಇಲ್ಲಿ ಲೋಕಲಲ್ಲಿ ಯಾರೋ ಕುತ್ಕೊಂಡು ತೀರ್ಮಾನ ಮಾಡಿರೋದಲ್ಲ, ಇದು ಹೈಕಮಾಂಡಿನ ತೀರ್ಮಾನ. ಒಂದು ಸಾರಿ ತೀರ್ಮಾನ ಆದ್ರೆ ಅವರೇ ನಮ್ಮ ಸರ್ವಸ್ವ ಎತ್ಕೊಂಡು ಮೆರವಣಿಗೆ ಮಾಡ್ಕೊಂಡು ಹೋಗೋದಷ್ಟೇ ನಮ್ಮ ಕೆಲಸ.
ಅಲ್ಲ ಸರ್.
ಹೈಕಮಾಂಡ್ ತೀರ್ಮಾನಕ್ಕೆ ಬದ್ಧ.
ನೋಡಿ, ಅರ್ಜಿನೇ ಹಾಕಬೇಕಾಗಿಲ್ಲ ನಮ್ಮ ಪಾರ್ಟಿಯಲ್ಲಿ. ನಾನು ಆವಾಗಲೇ ಹೇಳಿದೆ, ನೀವು ಇದ್ರೋ ಇಲ್ಲ ಗೊತ್ತಿಲ್ಲ. ಇಲ್ಲಿ ಯೋಗ್ಯರಿಗೆ ಮಾತ್ರ ಸ್ಥಾನವೇ ಹೊರತು, ಯೋಗ್ಯತೆ ಇದ್ದವರಿಗೆ ಸ್ಥಾನವೇ ಹೊರತು ಯೋಗ ಇದ್ದವ್ರಿಗಲ್ಲ. ಅದು ಬೇರೆ ಪಾರ್ಟಿಗಳು.
ಸರ್, ಅನಂತ್ ಕುಮಾರ್ ಹೆಗಡೆ ಅವರು ಸಾಕಷ್ಟು ಹೇಳಿಕೆಗಳು ಕೊಡ್ತಾ ಇದ್ದಾರೆ. ಇದರಿಂದ ಅವ್ರ ವಿರುದ್ಧನೇ ಅಂತರ ಕಾಯ್ದುಕೊಳ್ತಾ ಇದ್ದಾರೆ ಸರ್ ಸಿಟಿ ರವಿ ಅವರೆಲ್ಲ. ತಮ್ಮ ನಿಲುವೇನು?
ಅದು ಯಾಕೆ ಅಂತ ನಿಮಗೂ ಗೊತ್ತಾಯ್ತು ಈಗ. ಯಾಕೆ ಅಂತಂದ್ರೆ ಸಂವಿಧಾನ ಬದಲಾವಣೆ ಮಾಡ್ತೀವಿ ಅಂತಂದಿದ್ರು ಅಂತ ಮಾತು ಬಂದಿತ್ತಲ್ಲ, ನಾವು ಆವತ್ತೇ ಅವರನ್ನ ಮಂತ್ರಿಗಿರಿಯಿಂದ ತೆಗೆದು ಹೊರಗಡೆ ಇಟ್ಟಿದ್ದಾರೆ. ಅದು ನಮ್ಮ ಪಕ್ಷದ ಬದ್ಧತೆ. ಜೊತೆಗೆ ಇವತ್ತು ಕೂಡ ಅವರು ಸ್ವಂತ ವಿಚಾರ, ಅವರು ಸ್ವಂತವಾಗಿ ಹೇಳ್ಕೊಂಡಿದ್ದಾರೆ. ಅದು ಪಕ್ಷದ ಬದ್ಧತೆ ಅಲ್ಲ. ನಾವ್ಯಾರು ಕೂಡ ಆ ವಿಚಾರಗಳನ್ನ ಡಿಪೆಂಡ್ ಮಾಡೋದು.
ಆಯ್ತು, ಮಹೇಶ್ ಅಣ್ಣ.